ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವೈಚಾರಿಕ ಶರಣರ ವೈಚಾರಿಕ ಚಿಂತನೆಯ ಸರಣಿ 3ಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಸರಣಿಯಲ್ಲಿ ನಾವು ಶರಣರು ತಾವು ಪ್ರತಿಪಾದಿಸಿದಂಥ ಒಂದು ವೈಚಾರಿಕ ಮತ್ತು ವೈಜ್ಞಾನಿಕ ವಿಚಾರಗಳನ್ನು ಕುರಿತು ನಾವು ಇಲ್ಲಿ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಪ್ರತಿದಿನ ಪ್ರತಿ ಒಬ್ಬೊಬ್ಬ ಶರಣರ ಒಂದೊಂದು ವಚನವನ್ನು ತೆಗೆದುಕೊಂಡು ನಾವು ಇಲ್ಲಿ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಇಂದು ಮೂರನೆಯ ಸಂಚಿಕೆ ಗುರು ಬಸವಣ್ಣನವರ ವಚನ. ಮಣ್ಣ ಮಡಕೆ ಮಣ್ಣಾಗದು ಕ್ರಿಯಳಿದು, ಬೆಣ್ಣೆ ಕರಗಿ ತುಪ್ಪವಾಗಿ ಮರಳಿ ಬೆಣ್ಣೆಯಾಗದು ಕ್ರಿಯಳಿದು, ಹೊನ್ನು ಕಬ್ಬಣವಾಗದು ಕ್ರಿಯಳಿದು, ಮುತ್ತು ನೀರಲ್ಲಿ ಹುಟ್ಟಿ ನೀರಾಗದು ಕ್ರಿಯಳಿದು, ಕೂಡಲ ಸಂಗನ ಶರಣನಾಗಿ ಮರಳಿ ಮಾನವನಾಗ ಕ್ರಿಯಳಿದು. ಇದು ಗುರು ಬಸವಣ್ಣನವರ ಒಂದು ವಚನ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ವೈಚಾರಿಕ ನೆಲೆಗಟ್ಟಿನಲ್ಲಿ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಯಾವ ರೀತಿ ಮರೆವಿನಿಂದ ಹೊರಬಂದಂತ ಮಾನವ ಅಂದ್ರೆ ಶರಣನಾದಂಥವನು, ಮರೆವಿನಿಂದ ಹೊರಬಂದ ಮಾನವನೇ ಶರಣ. ಹಾಗಾಗಿ ಅಂಥ ಶರಣ ಮತ್ತೆ ಯಾವ ರೀತಿ ತನ್ನ ಮುಂದಿನ ಹಳೆಯ ಒಂದು ವಿಚಾರಗಳಿಗೆ ಹೋಗೋದಿಲ್ಲ, ಆ ಆಚಾರಗಳಿಗೆ ಹೋಗೋದಿಲ್ಲ ಅಂತಕ್ಕಂಥ ವಿಚಾರವನ್ನ ಒಂದು ಉದಾಹರಣೆಗಳ ಮೂಲಕ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಮಣ್ಣ ಮಡಕೆ ಮಣ್ಣಾಗದು ಕ್ರೀ ಅಳಿದು. ಮಣ್ಣನ್ನ ಮಣ್ಣಿನಿಂದನೇ ಮಾಡಿರ್ತಕ್ಕಂಥ ಮಡಕೆ, ಆದ್ರೆ ಅದು ಎಲ್ಲ ಇದು ಒಣಗಿದ ಮೇಲೆ, ಸೂರ್ಯನ ಬೆಳಕಿನಲ್ಲಿ ಒಣಗಿಸಿದ ಮೇಲೆ ಏನ್ ಮಾಡ್ತಾರೆ, ಅದರನ್ನ ಏನೋ ಆವಿಗೆಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ ಮಣ್ಣಿನ ಮಡಕೆಗಳನ್ನ. ಮಣ್ಣಿನ ಮಡಕೆ ಸುಟ್ಟಾಗ ಏನಾಗುತ್ತೆ ಅಂತಂದ್ರೆ ಅದು ಉಪಯೋಗಿಸ್ಲಿಕ್ಕೆ ಯೋಗ್ಯ ಆಗ್ತಾ ಇದೆ, ಅಡಿಗೆ ಮಾಡ್ಲಿಕ್ಕೆ ಯೋಗ್ಯ ಆಗ್ತಾ ಇದೆ. ಆ ಮಡಕೆ ಮತ್ತೆ ಹೊಡೆದೋದ್ರೂ ಕೂಡ ಯಾವತ್ತಿಗೂ ಕೂಡ ಮತ್ತೆ ಅದು ತನ್ನ ಮೂಲ ಮೊದಲಿನ ಮಣ್ಣಿನ ಸ್ವರೂಪವನ್ನು ಹೊಂದುದಿಲ್ಲ, ಒಂದ್ಸರಿ ಮಣ್ಣಿನ ಮಡಕೆ ಬೆಂದ ಮೇಲೆ ಅಥವಾ ಸುಟ್ಟ ಮೇಲೆ. ಆ ರೀತಿ ಹೇಳ್ತಾ ಇದ್ದಾರೆ. ಬೆಣ್ಣೆ ಕರಗಿ ತುಪ್ಪವಾಗಿ ಮರಳಿ ಬೆಣ್ಣೆಯಾಗದು ಕ್ರಿ ಅಳಿದು. ಕ್ರಿ ಅಳಿದು ಅಂದ್ರೆ ಕ್ರಿಯೆ ಅಳಿದು, ಮಾಡಿರ್ತಕ್ಕಂಥ ಕ್ರಿಯೆ ಅಳಿದು, ಹಾಗೆ ಆಗೋದಿಲ್ಲ. ಅಂದ್ರೆ ತುಪ್ಪ, ಬೆಣ್ಣೆಯನ್ನ ಕರಗಿಸಿ ತುಪ್ಪವನ್ನ ಮಾಡ್ತೇವೆ, ಇದೆಲ್ರಿಗೂ ಗೊತ್ತಿರ್ತಕ್ಕಂಥ ವೈಚಾರಿಕ ಒಂದು ದಿನನಿತ್ಯದ ಸತ್ಯ. ಮತ್ತೆ ಆ ತುಪ್ಪ ಮತ್ತೆ ವಾಪಸ್ ಬೆಣ್ಣೆ ಆಗೋದಿಲ್ಲ. ಅದನ್ನ ಈಗ ಆಗಿರ್ತಕ್ಕಂಥ ಒಂದು ಪ್ರೋಸೆಸ್ ಏನಿದೆ, ಬೆಣ್ಣೆನ ಕರಗಿಸ್ತಕ್ಕಂಥದ್ದು ಶಾಖವನ್ನ ಕೊಟ್ಟು, ಮತ್ತೆ ನಾವು ಶಾಖವನ್ನ ಹೀರ್ಕೊಳ್ಳೋದ್ರ ಮೂಲಕ ಆ ತುಪ್ಪವನ್ನ ಬೆಣ್ಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಇರ್ರಿವರ್ಸಿಬಲ್ ಪ್ರಾಸೆಸ್ ಅಂತ ಕರಿತೀವಿ ಇದಕ್ಕೆ. ಸೊ ಇದು ಅದು ವಾಪಸ್ ಮತ್ತೆ ಅದು ತನ್ನ ಒಂದು ಸ್ವಸ್ಥಾನಕ್ಕೆ, ಸ್ವರೂಪಕ್ಕೆ ಬರೋದಿಲ್ಲ, ತುಪ್ಪ ಮತ್ತೆ ಬೆಣ್ಣೆ ಆಗೋದಿಲ್ಲ. ಹಾಗೆ ಹೊನ್ನು ಕಬ್ಬಿಣವಾಗದು ಕ್ರಿಯೆಳಿದು ಅಂದ್ರೆ ಒಂದು ಕಲ್ಪನೆ ಇದೆ, ಇದು ಕಾಲ್ಪನಿಕ ವಿಚಾರ. ಅಂದ್ರೆ ಪರುಷ ಮತ್ತೆ ಕಬ್ಬಿಣ, ಪರುಷ ಅಂತಕ್ಕಂಥ ಒಂದು ವಸ್ತುವನ್ನ ಕಬ್ಬಿಣಕ್ಕೆ ಮುಟ್ಸಿದ್ರೆ ಕಬ್ಬಿಣ ಹೊನ್ನಾಗುತ್ತೆ ಅಂತಕ್ಕಂಥದ್ದು ಕಲ್ಪನೆ ಬಂದಿದೆ, ಇದು ಕಾಲ್ಪನಿಕ ವಿಚಾರ. ಹಾಗೆ ಹೊನ್ನಾದಂತ ಒಂದು ಕಬ್ಬಿಣ ಮತ್ತೆ ಕಬ್ಬಿಣ ಆಗೋದಿಲ್ಲ ಅಂತಕ್ಕಂಥದ್ದು ಇದು. ಇದು ಕಾಲ್ಪನಿಕ ಇರೋದ್ರಿಂದ ಇದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ಸುತ್ತೆ. ಮುತ್ತು ನೀರಲ್ಲಿ ಹುಟ್ಟಿ ಮತ್ತೆ ನೀರಾಗದು ಕ್ರಿಯೆಳಿದು. ಇದು ಮುತ್ತು ನೀರಿನಿಂದ ಹುಟ್ಟಿರುತ್ತೆ, ನೀರಿನಿಂದನೇ ಆಗಿರುತ್ತೆ. ಆದ್ರೆ ಅದು ಮತ್ತೆ ಯಾವತ್ತಿಗೂ ಕೂಡ ನೀರೊಳಗಡೆ ಹಾಕಿದ್ರೆ ಮತ್ತೆ ಕರಗಿ ನೀರಾಗೋದಿಲ್ಲ. ಅದೇ ಉಪ್ಪು ನೀರಾಗುತ್ತೆ, ಸಕ್ಕರೆ ಅದು ಕೂಡ ಕರಗಿ ಹೋಗುತ್ತೆ, ಇವೆಲ್ಲವೂ ಕೂಡ ಕರಗ್ತವೆ, ಆಲಿಕಲ್ಲು ಕರಗೋಗುತ್ತೆ. ಆದ್ರೆ ಇದು ಯಾವುದೋ ನೀರಲ್ಲಿ ಹುಟ್ಟಿದಂತ ಮುತ್ತು ಮತ್ತೆ ನೀರಾಗೋದಿಲ್ಲ. ಹಾಗಾಗಿ ಇಲ್ಲಿ ಕೂಡಲ ಸಂಗನ ಶರಣನಾಗಿ ಮರಳಿ ಮಾನವನಾಗ ಕ್ರಿ ಅಳಿದು. ಇಲ್ಲಿ ಕ್ರಿಯೆ ಅಳಿದು, ಕ್ರಿಯೆ ಅಳಿದು ಒಂದು ಸಾರಿ ಆತ ಮರೆವಿನಿಂದ ಹೊರಬಂದು ಶರಣನಾದ ಮೇಲೆ ಮತ್ತೆ ಮರೆವಿಗೆ ಒಳಗಾಗಿ ಮತ್ತೆ ಮಾನವನ ಆಗೋದಿಲ್ಲ, ಆಗಬಾರದು ಅಂತ. ಆದ್ರೆ ಅವನ ಕ್ರಿಯೆ ಸರಿಯಾಗಿ ಆಗಿಲ್ಲ ಅಂತ ಅರ್ಥ. ಹಾಗಾಗಿ ಗುರು ಬಸವಣ್ಣನವರು ಇಲ್ಲಿ ಈ ವಚನದಲ್ಲಿ ನಮಗೆ ಒಂದು ವೈಚಾರಿಕ ಸತ್ಯಗಳನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಈ ವಿಚಾರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿ. ಇಲ್ಲಿ ಒಂದು ಪದವನ್ನು ತಪ್ಪಾಗಿ ಬಳಸಿದೆ, ಯಾವುದು ಸಕ್ಕರೆ ಅಂತೇಳಿ. ಸಕ್ಕರೆ ಇಲ್ಲಿ ಬರೋದಿಲ್ಲ, ಅದು ಆಲಿಕಲ್ಲು ಮತ್ತೆ ಉಪ್ಪು ಮತ್ತೆ ಮುತ್ತು ಅವಷ್ಟು ನೀರಿನಿಂದ ಆಗಿರ್ತಕ್ಕಂಥವು. ಮತ್ತೆ ಆ ಉಪ್ಪು ಮತ್ತೆ ಆಲಿಕಲ್ಲು ಮತ್ತೆ ನೀರಾಗುತ್ತೆ, ಆದ್ರೆ ಯಾವುದು ಮುತ್ತು ಮಾತ್ರ ಯಾವ ಕಾರಣಕ್ಕೂ ಮತ್ತೆ ವಾಪಸ್ ನೀರಾಗೋದಿಲ್ಲ. ಈ ವಿಚಾರವನ್ನ ಅತ್ಯಂತ ಒಂದು ವೈಜ್ಞಾನಿಕ ವಿಚಾರಗಳನ್ನ ವೈಚಾರಿಕವಾಗಿ ಗುರು ಬಸವಣ್ಣನವರು ಈ ವಚನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ವೀಕ್ಷಿಸಿದ್ದಕ್ಕೆ ಅನಂತ ಧನ್ಯವಾದಗಳು. ಶರಣು ಶರಣಾರ್ಥಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.